ಕೃಷ್ಣಮೂರ್ತಿ ಎಚ್ ಎಸ್, ರಾಜ್ಯ ಪರಿಶಿಷ್ಟ ಪಂಗಡದ ಉಪಾಧ್ಯಕ್ಷ, ಜಾತ್ಯತೀತ ಜನತಾದಳ, ತುಮಕೂರು. ಆನ್ಲೈನ್ ಟಿ ವಿ ಎಂಟು ವರ್ಷವನ್ನು ಪೂರೈಸಿ ಒಂಬತ್ತನೇ ವರ್ಷಕ್ಕೆ ಕಾಲಿರ್ತಕ್ಕಂಥ ಈ ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಜಾತ್ಯತೀತ ಜನತಾದಳದ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆನ್ಲೈನ್ ಟಿ ವಿ ಇಂತಹ ಆ, ಯುಗದಲ್ಲಿ, ಅಂದರೆ ಎಲ್ಲ ಮಾಧ್ಯಮ ಯುಗದಲ್ಲಿ ಅದು ತನ್ನದೇ ಆದಂತಹ ಆನ್ಲೈನ್ ಟಿ ವಿಯ ಛಾಪನ್ನು ಮೂಡಿಸ್ತಾ ಜಿಲ್ಲೆಯಲ್ಲಿ ಸಮಸ್ತ ನಾಗರಿಕರಿಗೆ ಕುಂದುಕೊರತೆಗಳನ್ನು ನಿವಾರಿಸ್ತಕ್ಕಂಥ ಸಂದರ್ಭ ಕಾಲ ಕಾಲ ಇರ್ಬೋದು, ಜಿಲ್ಲೆಯ ಹೇಮಾವತಿ ಹಾಗೂ ಎತ್ತಿನಹೊಳೆ ಮುಂದುವರಿತಕ್ಕಂಥ ಸಮಸ್ಯೆ ಇರ್ಬೋದು, ಆ ಜಿಲ್ಲೆಯಲ್ಲಿರ್ತಕ್ಕಂಥ ಸಾಮಾಜಿಕ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗಳು ಇರ್ತಕ್ಕ ಬಗ್ಗೆ ಇರ್ಬೋದು, ಹಲವಾರು ರೈತರ ಬಗ್ಗೆ ಇರ್ಬೋದು, ರೈತರ ಬೆಂಬಲ ಬ- ಬೆಲೆ ಬಗ್ಗೆ ಇರ್ಬೋದು, ಸಾಕಷ್ಟು ಚಳುವಳಿಗಳೆಲ್ಲ ಸೆರೆ ಹಿಡಿದು ರೈತರಿಗೆ ಸ್ಪಂದಿಸಿ, ವಿದ್ಯಾರ್ಥಿಗಳಿಗೆ ಸ್ಪಂದಿಸಿ, ಸಾಮಾನ್ಯ ಜನರಿಗೆ ಸ್ಪಂದಿಸಿ ಅವರ ಕುಂದುಕೊರತೆಯನ್ನು ಜಿಲ್ಲಾಡಳಿತಕ್ಕೆ ಹಾಗೂ ಮತ್ತು ಸರ್ಕಾರದ ಗಮನಕ್ಕೆ ತರುವಲ್ಲಿ ಯಶಸ್ವಿಯಾಗಿದೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.